ಚಿಕ್ಕ ಮಕ್ಕಳ ಕೈಲಿ ಇಟ್ಕೊಂಡು ವಯಸ್ಸಾದವ್ರನ್ನ ಪಕ್ಕದಲ್ಲಿ ಕರ್ಕೊಂಡು ನಿಮ್ಮ ವಸ್ತುಗಳನ್ನ ಯಾರಿಗೂ ಕೊಡಬೇಡಿ ಅಂತ ತಿಳಿ ಹೇಳ್ದವ್ರು ನಾವು ಪೊಲೀಸ್ನವರು. ನಮ್ಮ ಮೈಕ್ಳು ಕಾಣ್ತಿಲ್ಲ, ನಮ್ಮ ಅಪ್ಪ ಕಾಣ್ತಿಲ್ಲ, ನಮ್ಮ ಅವ್ವ ಕಾಣ್ತಿಲ್ಲ, ನಮ್ಮ ವಸ್ತುಗಳು ಕಾಣ್ತಾನೆ ಇಲ್ಲ ಅಂತ ಹೇಳಿ ಪೊಲೀಸವ್ರ ಹತ್ರ ಮೂಗಲ್ಲು ಕಣ್ಣಲ್ಲೂ ನೀರ ಸುರಿಸ್ಕೊಂಡು ಪೊಲೀಸರ ಹತ್ರ ಬಂದವ್ರು ನೀವು ಸಾರ್ವಜನಿಕರು, ಪ್ರಿಯ ಸಾರ್ವಜನಿಕರು. ಆಸ್ತಿಗೂ ಪಾಸ್ತಿಗೂ ಹೊಡೆದಾಡಬೇಡಿ, ಅವಂಗೂ ಅಪ್ಪಂಗೂ ಕಿತ್ತಾಡಬೇಡಿ, ಮನೆಗೂ ಮಠಕ್ಕೂ ಬಡ್ದಾಡಬೇಡಿ ಅಂತ ತಿಳಿ ಹೇಳೋರು ನಾವು ಪೊಲೀಸ್ನವರು. ಕಾಲ್ನೋ ಕೈನೋ ಮುರ್ಕೊಂಡು, ತಲೆ ಗಿಲ್ಲೆ ಒಡ್ಕೊಂಡು, ರಕ್ತ ರಕ್ತ ಗಿಕ್ತ ಸುರಿಸ್ಕೊಂಡು, ಬಾಯಿನೋ ಎದೆನೋ ಬಡ್ಕೊಂಡು ಪೊಲೀಸರ ಹತ್ರ ಬಂದವರು ನೀವು ಸಾರ್ವಜನಿಕರು, ಪ್ರಿಯ ಸಾರ್ವಜನಿಕರು.
ಅಣ್ಣ, ಹಿಂದಕ್ಕೆ ಬರೋಣ ಸರ್, ಹಿಂದಕ್ಕೆ ಬರೋಣ.
ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಹಿರಿಯರ ನುಡಿಯ ನೆನಪಿಸಿ, ಹಿರಿಯರ ನುಡಿಯ ನೆನಪಿಸಿ ನೆಮ್ಮದಿಯಿಂದ ಬಾಳಿ ಅಂತ ತಿಳುವಳಿಕೆಯ ನೀಡಿದವ್ರು ನಾವು ಪೊಲೀಸ್ನವರು. ಉಣ್ಣುವಾಗ್ಲೂ ಮಲಗುವಾಗ್ಲೂ ಜಗಳ ಮಾಡ್ಕೊಂಡು ಇವಳ ಕಪ್ಪಲ್ಗೆ ಅವನ್ ಹೊಡೆದು, ಅವನ್ ಕಪ್ಪಲ್ಗೆ ಇವಳು ಹೊಡೆದು, ಇವಳ ತಾಳಿನ ಅವನ್ ಕಿತ್ಕೊಂಡು, ಅವನ್ ಹುಡ್ದಾರನ್ನ ಇವಳು ಕಿತ್ಕೊಂಡು, ಮಕ್ಕಳನ್ನ ಎಳ್ಕೊಂಡು ಅಲ್ಲ ಮಸೆತ ಪೊಲೀಸರ ಹತ್ರ ಬಂದವ್ರು ನೀವು. ನೀವು ಸಾರ್ವಜನಿಕರು, ಪ್ರಿಯ ಸಾರ್ವಜನಿಕರು. ಡಿ ಎಲ್ ನ ಮಾಡಿಸ್ಕೊಂಡು, ಇನ್ಶೂರೆನ್ಸ್ ನ ಕಟ್ಕೊಂಡು, ಆರ್ ಸಿ ಬುಕ್ ನ ಇಟ್ಕೊಂಡು, ಹೆಲ್ಮೆಟ್ ನ ಧರಿಸ್ಕೊಂಡು ವಾಹನ ಚಲಾಯಿಸಿ ಅಂತ ಹೇಳ್ದವ್ರು ನಾವು ಪೊಲೀಸ್ನವರು. ಪೊಲೀಸ್ನವರ ಕೆಲಸಕ್ಕೆ ಅಡ್ಡಿಪಡಿಸಿ ಪೊಲೀಸವ್ರ ಹತ್ರ ಜಗಳ ತೆಗೆದು ರಸ್ತೆಯಲ್ಲಿ ನಿಂತವ್ರು ನೀವು ಸಾರ್ವಜನಿಕರು, ಪ್ರಿಯ ಸಾರ್ವಜನಿಕರು. ಸಂಚಾರಿ ನಿಯಮಗಳನ್ನ ಪಾಲಿಸಿ ನಿಮ್ಮ ಜೀವ ಜೀವನ ಎರಡೂ ಉಳಿಸಿ ಅಂತ ಜಾಗೃತಿ ಮೂಡಿಸಿದವ್ರು ನಾವು ಪೊಲೀಸ್ನವರು. ಅಲ್ಲಿ ಇಲ್ಲಿ ನುಗ್ಸಿ, ಅಡ್ಡ ದಿಡ್ಡಿ ಓಡಿಸಿ, ಸರ್ಕಾರಿ ಆಸ್ಪತ್ರೆಯ ಶವಗಾರದಲ್ಲಿ ಶವದ ಮುಂದೆ ನಿಂತು ಉಸಿರು ನಿಂತೋದಂಗೆ ಶೋಕಾಡ್ದವ್ರು ನೀವು ಸಾರ್ವಜನಿಕರು, ಪ್ರಿಯ ಸಾರ್ವಜನಿಕರು. ಅವಕಾಶಕ್ಕಾಗಿ ಧನ್ಯವಾದ.